ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕಗಳ ವತಿಯಿಂದ ಏರ್ಪಡಿಸಿದ್ದ ಚಿತ್ರದುರ್ಗ ಅಖಂಡ ಬಳ್ಳಾರಿ ಮೊದಲ ಅಂತರ್ ಜಿಲ್ಲಾ ಕವಿಗೋಷ್ಠಿ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಸಾವಿರಾರು ಕವಿತೆಗಳನ್ನು ಬರೆಯುವ ಶಕ್ತಿ ಕನ್ನಡ ಭಾಷೆಗಿದ್ದು, ಕನ್ನಡ ಸಾಹಿತ್ಯದ ಕಂಪನ್ನು ಜಗತ್ತಿನೆಲ್ಲೆಡೆ ಕವಿಗಳು ಪಸರಿಸಿದ್ದಾರೆ. ಕನ್ನಡದ ಕಂಪನ್ನು ಜಗತ್ತಿನಾದ್ಯಂತ ಪಸರಿಸಲು ಇದು ಒಂದು ಉತ್ತಮ ವೇದಿಕೆ ಎಂದು ತಿಳಿಸಿದರು. ಅಖಂಡ ಬಳ್ಳಾರಿ ಮತ್ತು ಚಿತ್ರದುರ್ಗ ಜಿಲ್ಲೆಯ ಗ್ರಾಮೀಣ ಪ್ರತಿಭೆಗಳನ್ನು ಸಾಹಿತ್ಯ ಜಗತ್ತಿಗೆ ಪರಿಚಯಿಸುವ ಪ್ರಯತ್ನ ನಮ್ಮದಾಗಿದ್ದು, ಇದಕ್ಕೆ ತಮ್ಮ ಸಹಕಾರ ಅಗತ್ಯವೆಂದು ತಿಳಿಸಿದರು.
ಪ್ರಯತ್ನ ಇದು. ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ತಾಲೂಕು ಜಿಲ್ಲಾ ಘಟಕಗಳಲ್ಲಿ ನಾವು ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಒಂದಷ್ಟು ವಿಭಿನ್ನವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಜಿಲ್ಲೆ ಮತ್ತು ನೆರೆ ಜಿಲ್ಲೆ, ಈ ಎರಡು ಜಿಲ್ಲೆಗಳ ನಡುವಿರ್ತಕ್ಕಂಥ ಸಂಪರ್ಕಗಳು ಸುಧಾರಿಸಿಕೊಳ್ಳುವಂಥ ದೃಷ್ಟಿಯಿಂದ ಒಂದು ಯೋ ಹೊಸ ಯೋಚನೆಗಳನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಇದಕ್ಕೆ ಉದಾಹರಣೆಯಾಗಿ ಕಳೆದ ವರ್ಷ ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಸೇರಿಕೊಂಡು ಅಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ರಾಜ್ಯದಲ್ಲಿ ಮೊದಲ ಬಾರಿಗೆ ಆಯೋಜನೆ ಮಾಡಿತು. ಇದಕ್ಕೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಕೂಡ ಕಂಡುಬಂತು. ಅದೇ ರೀತಿಯಲ್ಲಿ ಈ ವರ್ಷ ನಮ್ಮ ಸುದೈವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ನೆರೆಯ ಬಳ್ಳಾರಿ ಜಿಲ್ಲೆಗೆ ಒಲಿದು ಬಂದಿದೆ. ಆ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಡಿಸೆಂಬರಲ್ಲಿ ಈ ಸಮ್ಮೇಳನ ನಡೆಯಲಿದೆ. ಆ ಹಿನ್ನೆಲೆಯಲ್ಲಿ ಸುತ್ತ ಇರ್ತಕ್ಕಂಥ ಎಲ್ಲ ಜನಗಳಲ್ಲೂ ಕೂಡ ಕನ್ನಡದ ವಾತಾವರಣವನ್ನು ಸೃಷ್ಟಿ ಮಾಡುವ ಉದ್ದೇಶಕ್ಕಾಗಿ ಈ ಒಂದು ಅಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಜಿಲ್ಲಾ ಕವಿಗೋಷ್ಠಿ, ಅಂದರೆ ಅಂತರ ಜಿಲ್ಲಾ ಕವಿಗೋಷ್ಠಿಯನ್ನು ಆಯೋಜನೆ ಮಾಡಿದ್ವಿ.
ಕವಿಗೋಷ್ಠಿಯನ್ನು ಏರ್ಪಡಿಸ್ತಕ್ಕಂಥದ್ದು ಎಲೆಮರೆಯ ಕಾಯಿಯಂತೆ ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಅನೇಕ ಕವಿಗಳಿಗೆ, ಕವಿ ಮನಸ್ಸುಗಳಿಗೆ ಭಾವನೆಗಳನ್ನು ಅಭಿವ್ಯಕ್ತಗೊಳಿಸ್ತಕ್ಕಂಥ ಅನೇಕ ಹೃದಯಗಳು ನಮ್ಮಲ್ಲಿದ್ದಾವೆ. ಅವೆಲ್ಲವೂ ಈಗ ಮರೆಯಾಗಿದ್ದಾವೆ. ಕೆಲವರು ಮಾತ್ರ ಕೆಲವರನ್ನು ಮಾತ್ರ ನಾವು ಗುರುತಿಸ್ತಾ ಇದ್ದೇವೆ. ಆದರೆ ಈಗ ಈಗಲೂ ಸಹಿತ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳಲ್ಲಿ, ನಮ್ಮ ಕರ್ನಾಟಕದ ಯಾಕೆ ದೇಶದಾದ್ಯಂತ ಅನೇಕ ಗ್ರಾಮಗಳಲ್ಲಿ ಕವಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಎಸ್ಪಿಎಸ್ಆರ್ ಶಾಲಾ ಸಂಸ್ಥೆಯ ಕಾರ್ಯದರ್ಶಿ ಶಂಕರಡ್ಡಿ ಮಾತನಾಡಿ, ಇವತ್ತಿನ ಯುವ ಕವಿಗಳು ಕನ್ನಡ ನಾಡು, ನುಡಿ, ಸಂಸ್ಕೃತಿ, ಪ್ರೇಮ ಕಾವ್ಯಗಳು ರಚಿಸುತ್ತೀರಾ, ಅದರಂತೆ ರೈತ ಈ ದೇಶದ ಬೆನ್ನೆಲುಬು, ರೈತನ ಕಷ್ಟ ಕಾರ್ಪಣ್ಯಗಳ ಕುರಿತು ಕೂಡ ಹೆಚ್ಚಾಗಿ ಬರೀಬೇಕು ಎಂದು ಮಾತನಾಡಿದರು.
ಅದೇ ರೀತಿಯಾಗಿ ನಮ್ಮ ರೈತರ ಬಗ್ಗೆ ತಾವು ಕವಿಗಳು ಧೈರ್ಯ ತುಂಬತಕ್ಕಂಥ ಕೆಲಸ, ಇಲ್ಲ ಅವರಿಗೆ ವ್ಯವಸಾಯದ ಬಗ್ಗೆ ನಿರೂಪಣೆ ಮಾಡ್ತಕ್ಕಂಥ ಕೆಲಸ, ಯಾವ ರೀತಿ ಬದುಕನ್ನು ನಡೆಸ್ತಕ್ಕಂಥ ಒಂದು ರೀತಿ ನೀತಿಗಳನ್ನು ತಾವು ತಮ್ಮ ಲೇಖನದ ಮೂಲಕ ಒಂದು ವರದಿಯನ್ನು ಮಾಡಿದರೆ ಭಾಳ ತುಂಬ ಅನುಕೂಲ ಆಗುತ್ತೆ. ಯಾಕಂತಂದರೆ ಭಾಳ ಕಷ್ಟಕರವಾದ ಪರಿಸ್ಥಿತಿ ಇವತ್ತು.
ಬಳ್ಳಾರಿಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಳ್ತಾ ಇದ್ದೇವೆ. ಹಾಗಾಗಿ ಎರಡೂ ಜಿಲ್ಲೆಗಳ ಜೊತೆಗೆ ಅವಿನಾಭಾವ ಸಂಬಂಧ ಇರಬೇಕು. ಆಮೇಲೆ ಪರಸ್ಪರ ಇವಾಗ ಏನಾಗಿದೆ ಅಂತಂದರೆ, ಪತ್ರಿಕೆಗಳು ಕೂಡ ಜಿಲ್ಲಾವಾರು ಆಗಿರೋದ್ರಿಂದ ಮೂವತ್ತು ಕಿಲೋಮೀಟರ್ ಆಚೆ ಇರ್ತಕ್ಕಂಥ ಬಳ್ಳಾರಿಯಲ್ಲಿ ಇಲ್ಲಿ ರಾಂಪುರದಲ್ಲಿ ಮೊಳಕಾಲ್ಮೂರಿನಲ್ಲಿ ನಡೆದಂಥ ಸುದ್ದಿಗಳೇ ಗೊತ್ತಾಗೋದಿಲ್ಲ ನಿಮಗೆ. ಇನ್ನೂ ವಿಚಿತ್ರ ಅಂತಂದರೆ, ಕಂಪ್ಲಿ ಮತ್ತು ಗಂಗಾವತಿ ನಡುವೆ ಒಂದು ಸೇತುವೆ, ತುಂಗಭದ್ರಾ ಸೇತುವೆ ಒಂದು ಅಡ್ಡ, ಕೇವಲ ಹತ್ತು ಕಿಲೋಮೀಟ್ರು. ಅದು ಕೊಪ್ಪಳ ಜಿಲ್ಲೆ ಸುದ್ದಿ ಅಂತೇಳಿ ಕಂಪ್ಲಿಯವ್ರಿಗೆ ಗೊತ್ತಾಗೋದಿಲ್ಲ, ಕಂಪ್ಲಿಗೆ ನಡೆದಿದ್ದು ಗಂಗಾವತಿಯವ್ರಿಗೆ ಗೊತ್ತಾಗೋದಿಲ್ಲ.